ಹಾಯ್ ಫ್ರೆಂಡ್ಸ್, ನಾನಿವತ್ತು ಧನಿಯಾ ಪುಡಿ ಮಾಡೋಣ ಅಂತ. ಧನಿಯಾ ಪೌಡರ್ ನೋಡಿ, ಇನ್ನೂರು ಗ್ರಾಮ್, ಇನ್ನೂರು ಗ್ರಾಮ್, ಇನ್ನೂರು gram, total six hundred gram ಇದೆ ಧನಿಯಾ ಪೌ ಧನಿಯಾ ಇದು. ಸೊ ಇದನ್ನು ನಾನೇ ಹುರ್ದು ಪುಡಿ ಮಾಡ್ಕೊತೀನಿ, ಮಿಲ್ಗೆ ಹಾಕಿಸ್ಬೇಕು. ಇದಿಷ್ಟು ಅರ್ಶಿಣದ ಕೊಂಬು ಸಾಕು ಯೆಲ್ಲೋ ಕಲರ್ಗೆ. ಬನ್ನಿ ಇವಾಗ ಹೇಗೆ ಮಾಡೋದು ನೋಡೋಣ. ಇಟ್ಟಿದ್ದೀನಿ, ಲೋ ಫ್ಲೇಮಲ್ಲೇ ಹುರ್ಕೋಬೇಕು ಧನಿಯಾ, ಇಲ್ಲಾಂದರೆ ಸೀದೋಗುತ್ತೆ. ಸೊ ಬಾಣಲೆ ಬಿಸಿಯಾಗಿದೆ, ನಾನು ಇನ್ನೂರು ಗ್ರಾಮ್ ಹಾಕಿದ್ದೀನಿ. ಸೊ ಇಷ್ಟು ಹುರಿಯೋಣ, ಸ್ವಲ್ಪ ಸ್ವಲ್ಪನೇ ಹುರಿಬೇಕು. ಧನಿಯಾ ಹುರಿತಾ ಗಮಲ್ ಬರುತ್ತೆ, ಎತ್ಬಿಡ್ಬೇಕು, ಸೀದಿಸ್ಬಾರ್ದು. ಧನಿಯಾ ಸ್ಮೆಲ್ ಬರ್ತಾಯಿದೆ, ಹುರಿತಾ ಇದ್ದರೆ ಗಮ್ಮಂತ ವಾಸನೆ ಬರುತ್ತೆ, ಮತ್ತು ಬಣ್ಣನೂ ಬದಲಾಗಿದೆ. ಇವಾಗ ಸಾಕು ಹುರಿದಿದ್ದು. ಇನ್ನೂರು ಗ್ರಾಮ್ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ಹುರಿದು ಹಾಕೋಣ. ನೋಡಿ, ಇವಾಗ ಅರಶಿನ ಪುಡಿ ಕುಟ್ಟಿ ಹಾಕಿದ್ದೀನಿ. ಇದು ನಮ್ಮ ಮನೆ ತಮ್ಮ ಅಣ್ಣಮ್ಮ ತಂದಿದ್ದಾರೆ, ಅದು ಇವತ್ತು ತೊಗೊಂಡು ಹೋಗ್ತಾ ಇದ್ದಾರೆ ಆ ಸೌಂಡ್ ಅದು. ನೋಡಿ ಫ್ರೆಂಡ್ಸ್, ಧನಿಯಾ ಪುಡಿ ಎಲ್ಲ ಹುರಿದಾಯಿತು. ನೋಡಿ, ಇವಾಗ ಇದು ಚ ಆರಬೇಕು. ಇದು ಆರಿದ್ಮೇಲೆ ತಣ್ಣಗಾದ್ಮೇಲೆ ಮಿಷಿನ್ಗೆ ಹಾಕ್ಸ್ಕೊಂಡು ಬರೋಣ. ಆಮೇಲೆ ನಿಮಗೆ ಪುಡಿ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ, ಧನಿಯಾ ಬೀಸಿಸ್ಕೊಂಡು ಬಂದಿದ್ದೀನಿ. ಸೊ ಬಿಸಿ ಇದೆ, ಇದು ಆರಿದ್ಮೇಲೆ ಬಾಕ್ಸ್ಗೆ ಹಾಕಿ ಎತ್ತಿಕ್ಕಣ. ಬಿಸಿಲು ಹಾಕ್ಬಾರ್ದು, ಒಂಥರ ಬೂಸ್ಟ್ ಬಂದ್ಬಿಡುತ್ತೆ ಬಿಸಿಲು ಹಾಕಿದ್ರೆ. ತಣ್ಣಗಾದ್ಮೇಲೆ ಬಾಕ್ಸ್ಗೆ ಹಾಕಿ ಎತ್ತಿಕ್ಬೇಕು. ಇದು ಏನಪ್ಪ ಅಂದರೆ ಅಕ್ಕಿ ಹಾಕಿರೋದು, ಮಿಷಿನಲ್ಲಿರೋದು ಅಕ್ಕಿ ಸ್ವಲ್ಪ ಎತ್ಕೊಂಡು ಹೋಗ್ಬೇಕು, ಯಾಕಂದರೆ ಮಿಷಿನ್ಗೆ ಧನಿಯಾ ಎಲ್ಲ ತಚ್ಕೋಬಾರ್ದು ಅಂತ. ಸೊ ಅದಕ್ಕೆ ಅಕ್ಕಿ ಹಾಕಿಸ್ತಾರೆ. ಇದು ಜಲ್ಡೆ ಹಿಡ್ದು ಕ್ಲೀನ್ ಮಾಡಿ ಆಮೇಲೆ ಅಕ್ಕಿ ಸಪ್ರೇಟು, ಧನಿಯಾ ಪೌಡರ್ ಸಪ್ರೇಟ್ ಮಾಡಿದ್ರೆ ಸರಿ ಹೋಗ್ತದೆ. ಅದರಲ್ಲಿ ಈ ಥರ ಅಕ್ಕಿ ಧನಿಯಾ ಪುಡಿನ ಜಲ್ಡೆ ಹಿಡ್ಕೊಳ್ಬೇಕು. ನೋಡಿ ಹಿಂಗಿರುತ್ತೆ. ಸೊ ಅಕ್ಕಿ ಬೇರೆ ಧನಿಯಾ ಪುಡಿ ಬೇರೆ ಮಾಡೋಣ. ಇವಾಗ ಎಲ್ಲ ಜಲ್ಡೆ ಹಿಡಿತೀನಿ. ನೋಡಿ, ಧನಿಯಾ ಪುಡಿ ಮತ್ತು ಇದು ಅಕ್ಕಿ ಧನಿಯಾದಲ್ಲಿ ಬೀಸಿಸಿರೋದು. ಇದು ನಾನು ಮೆಣಸಿನ ಪುಡಿ ಬೀಸಿಸೋದೆ ಈ ಅಕ್ಕಿ ಹಾಕಿದ್ದೆ, ಅದನ್ನೇ ಮತ್ತೆ ಯೂಸ್ ಮಾಡಿದ್ದೀನಿ. ಅದಕ್ಕೆ ಈ ಥರ ಮೆಣಸಿನ ಪುಡಿ ಕಲರ್ ಇದೆ. ನೋಡಿ ನೋಡಿ ಫ್ರೆಂಡ್ಸ್, ಧನಿಯಾ ಪೌಡರ್ ರೆಡಿ ಆಯಿತು. ನೋಡಿ ಎಷ್ಟು ಗಮ್ಮಾಗಿದೆ, ಎಷ್ಟು ಕಲರ್ ಇದೆ. ಈ ಥರ ಧನಿಯಾ ತಂದು ಹುರ್ದು ತಣ್ಣಗಾದ್ಮೇಲೆ ಮಿಷಿನ್ಗೆ ಹಾಕ್ಸ್ಕೊಂಡು ಮಾಡಿಟ್ಕೊಂಡ್ರೆ ಸಾಂಬಾರೆಲ್ಲ ರುಚಿಯಾಗಿರುತ್ತೆ, ಏನು ಕೆಮಿಕಲ್ಸ್ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಬಾಯ್.